ಕಪ್ಪು ವರ್ಣದ ಶಕ್ತಿ ಮಾಯಮಂತ್ರ ದೇವತೆನ ಧರ್ಮ ಚಾವಡಿಡು ತಲೆತಕ್ಕಾದ ಬೆರಿಪಕ್ಕಾದ ಪ್ರಾರ್ಥನೆ. ವಿಘ್ನ ವಿನಾಶಕ ಮಹಾಗಣಪತಿ ದೇವರಿಗೆ ತರತಕ್ಕಾದ ರಾಜ್ಯೋಡೆ ರಾಜ್ಯಭಾರ ಮತ್ತೊಂದು ಬತ್ತು ನೆಂಚಿನ ಮಹಾಲಿಂಗೇಶ್ವರ ದೇವರನ್ನ ತಿರುಪುಣ ದುಮ್ಮುದಿ ಒಂದು ತಿರುಪತಿ ತಿಮ್ಮಪ್ಪನ ಅಪ್ಪನೇನು ಪಡೆತಂದು ಜಲತೂದು ನೆಲೆಯ ನೆಂಚಿನ ಹೊರತಕ್ಕುಲ್ಲಾಲ್ ದಿನ ಆದರಣು ಬತ್ತೊಂದು ನನ್ನ ಸಾವಿರ ಸೀಮೆನೆ ಕಾತೊಂದು ಬತ್ತು ನೆಂಚಿನ ಅಪ್ಪೆ ರಾಜರಾಜೇಶ್ವರನ ಅಷ್ಟಪಾದಕು ತೆರೆತಕ್ಕಾದು ಭೂಮಂಡಲನೆ ದೆರ್ತು ತುಂಬ ನೆಂಚಿನ ನಾಗಾಬ್ರಹ್ಮ್ಯರು ಆದಿಶೇಷೆ ವಾಸುಕಿನ ಚಿತ್ತು ನಂದು ಬತ್ತೊಂದು ತಲ ಸಾನ್ನಿಧ್ಯಡು ಮೆಲೆಯೊಂದು ಬತ್ತಿನಂಚಿನ ಸರ್ವಶಕ್ತಿಲೆಲ್ಲ ಲೆತ್ತುಕೊಂಡಾಡೊಂದು ಜುಮಾದಿ ಬಂಟೆ ಜಾರಂದೆ ಬಂಟನು ನೆರಗೆ ಮುತ್ತೊಂದು ಕರಕಾತೊಂದು ಬತ್ತು ನೆಂಚಿನ ಒರಿ ಬಬ್ಬುನ್ನ ನೆರಕೆ ಮುತ್ತೊಂದು ಏಳುಗುಡಿ ಮಮ್ಮಾಯಿನ ನೆರಕೆ ಮುತ್ತೊಂದು ಏಳುವೇರು ಸಿರಿಕುಮಾರಗ ತೆರೆದಕ್ಕಾದು ಈ ಜಾಗಡ ಬಣ್ಣಗ ದಾದನ ಧರ್ಮಹಾದಿ ಮಹಾ ಆದಿನಾಥೇಶ್ವರನ ಗ್ರಾಮದೇವರನ ಅಪ್ಪನೇನು ಪಡೆಯೊಂದು ಭಾಸ್ಕರ ಸಂಸಾರ ತನ್ಮಧ್ಯಡು ಯಾವ ಕಾಲಡು ಬಳಕೊಂಗುಷ್ಟು ನೆಲೆಯನ ಮನ್ಪುಣ ಮಾಯಗೋಚಾರದಿ ಒಂದು ಸ್ವಾಮಪ್ಪ ಮಂತ್ರ ದೇವತೆ ಒಂಜಿ ಕಾಲ ಚಿತ್ತ ಪ್ರಕಾರವಾದ ವರ್ಮಜನ ನವಜಾತ ಸನ್ಯಾಸಿ ನಕಲು ಸಿದ್ಧಿಗೋಕ್ಸರ ಸಾಧು ಸನ್ಯಾಸಿ ನಕಲು ಅಪ್ಪ ಮಂತ್ರದೇವತೆನು ಸಾಧು ಸನ್ಯಾಸಿ ನೆಲೆ ಮಲ್ಪುನಂಚಿನ ಬಿಡ್ತು ಸಿದ್ಧಿ ದೇವತೆ ಪನುಂಡ ಆ ಜಾಗಡ ಬಣ್ಣಗ ನನ ಮಂತ್ರದ ಗರಿಟೆ ಕುಂಟಾಲ ತಂತ್ರಿಗ ಕುಂಟಾಲ ಜಂತ್ರಿಗ ಒಲಿಯೊಂದು ಪೇರಾಜ ಪೋಟು ಆರಾಧನೆ ಕರ್ತೊಂದು ಮನೆ ದೇವಿಯರ್ನ ಬಲ್ತ ಮರ್ಗಿಲ್ಡು ಗುಬ್ಬಿ ದೇವಿಯರ್ನ ಎಡತ ಮರ್ಗಿಲ್ಡು ಆರಾಧನೆ ಕರ್ತೊಂದು ಬೋಡಿತನಂಚಿನ ಅಷ್ಟು ಐಶ್ವರ್ಯನು ಕೊರ್ನೆಂಚಿನ ಬಿಡ್ತು. ಆ ಪ್ರಕಾರನ ತೆನ್ಕಾಯಿ ಕಟ್ಲಿಡು ಗಂಗು ವೈದ್ಯತಿ ಮಗೆ ಕಾಂತು ವೈದ್ಯ ಕಣ್ಣುಡು ಕಣ್ಣು ತುಕ್ಕ ದೆಪ್ಪುನೆಂಚಿನ ಪುರ್ತುಗು ನನೊಂಜಿ ಕುಲೆಯ ಸೆರಗು ಮಲ್ತಿನೆಂಚಿನ ಕಲ್ವೇರ್ನ ಕಾಟಾ ಒಂದುಂಡು ಪನ್ಪುನೆಂಚಿನ ವಿಚಾರ ಬಣ್ಣಗ ನನ್ನ ಕಾಂತು ವೈದ್ಯ ಗೊಂಜಿ ಕೆಬಿಕು ಪುಟ್ಟನೆಂಚಿನ ಪುರ್ತು. ಆ ಪ್ರಕಾರವಾದ ಪತ್ತೊಂಜಿ ವೈದ್ಯಲ ಕಾಂತು ವೈದ್ಯಲ ಜತ್ತು ಬಿದಾಡೊಂದು ಪಡ್ಕ ರಾಜ್ಯ ಬಣ್ಣಗ ಕುಂಟಾಲ ತಂತಿನಡೆ ಕಲ್ವಿರತ್ನ ದೈವ ಬೋರ್ಡೊಂದು ಗೆನ್ನೆಂಚಿನ ಪುರ್ತು. ಅಂಚನಂದಂಡ ಜಾಗಡ ಬಣ್ಣಗ ಮಲ ಮೈಸಂದಾಯ ಬೋಡ ಪತ್ತು ಕೈತಾಯ ಬೋಡ ನಾಲ್ಕೈತಾಯ ಬೋಡ ಬಣ್ಣಗ ಈರು ಅಂಚಿನ ದೈವ ಎನ್ನ ಚಾವಡಿಡು ಬೊಡಿತನಾತುಲ್ಲ ಈರು ಕೊರ್ಪರಂದಂಡ ಈರ್ನ ಮನೆ ದೇವರ್ನ ಬಲದ ಮರ್ಗಿಲ್ಡು ಗುಬ್ಬಿ ದೇವರ್ನ ಎಡತ ಮರ್ಗಿಲ್ಡು ಕದ್ರಿ ಮುಡಿಯೇರ್ದ ನಂಚಿನ ಕಪ್ಪೂರ್ನ ಶಕ್ತಿ ಅಪ್ಪ ಮಂತ್ರ ದೇವತೆಯನ್ನು ನಂಚಿನ ಎಲ್ಲಾ ಕಾಂತ ವೈದ್ಯ ಎರಡಾಂಡಲ ಕೇನ್ಲ ಅಲಿನೊಂಜಿ ಕೇನಡ ಊರುಗೊಂಜಿ ಮಾರಿಯಾವಲು ಇಲ್ಲಗ ಕಾಟದೇವಲು ಪನ್ಪಣಂಚಿನ ಬಿಡ್ತು. ಅಂಚಾನಂದಂಡ ಈರು ಕೊರ್ಪರಂದಂಡ ಯಾನು ಕೊಣಪೆಂದಂಡ ಇರ್ನ ಅಪ್ಪೆ ಮನೆ ದೇವರನ ಬಲ್ತ ಮರ್ಗಿಲ್ಡು ಆರಾಧನೆ ಕರ್ಪಣಂಚ ಅಪ್ಪೆ ಮಂತ್ರ ದೇವತೆನೆ ಹಠ ಚತಿ ಕಟ್ಟದಕ್ಕೆ ಎಣ್ಣಂಚಿನ ಬಿಡ್ತು. ಅಂಚಾನಂದಂಡ ಪದ್ನಾಜಿ ರಾಜ್ಯ ಪದ್ನಾಜಿ ಭಾಷೆ ಕಲ್ತೊಂದು ಬತ್ತು ನನ್ನ ಜೋಲ್ಗೆ ಜಂಜೊಂದು ಮಟ್ಟೆಲ್ಡು ಪಾಡ್ನಂಚಿನ ಬಿಡ್ತು. ಅಪ್ಪೆ ಮಂತ್ರ ದೇವತೆಯನ್ನು ಒಂಜಿ ಮುಂಜಿ ಮುಕ್ಕಣ್ಣ ಪಲಟು ಒಂಜಿ ಬಾಳೆ ಸಿಂಗಾರಡು ಮೂಜಿಗಣ್ಣ ಫಲ ಬಚ್ಚಿರ ಬಜ್ಜೇಡು ತುಂಬೆದ ಬೋಟು ಬಚ್ಚಿದು ಕೊರ್ಪುನಂಚಿನ ಬಿಡ್ತು. ಆ ಪ್ರಕಾರವಾದ ಕಾಂತು ವೈದ್ಯನ ಸೆರಂಗು ಬೆರಿವತ್ತೊಂದು ವಾ ಪ್ರಕಾರ ಪೆತ್ತದ ಬೆತ್ತಡಿ ಕಂಜಿ ಬರ್ಪುಣ ಸೂಜಿದ ಬೆತ್ತಡಿ ನೂಲು ಒಪ್ಪುಣ ಪುಚ್ಚದ ಬೆತ್ತಡಿ ಕಿನ್ನಿ ಬರ್ಪುಣ ಅವೇ ಪ್ರಕಾರವಾದ ಪದಿಮೂಜಿ ಕರಿದು ಅಂಗಾರ ಕರಿದು ಬುಧಾರ ಬರ್ಪುಣಾಣಿ ತುಳುನಾಡ ಮಣ್ಣಗು ಕಾಂತು ವೈದ್ಯನ ಬೆತ್ತಡಿ ಬತ್ತು ನೆಂಚಿನ ಬಿಡ್ತು. ಅಂಗನೊಡದಿ ಒಂಡೆ ಒಂಜಿ ಮದಿಮಾಲು ಪೆರಟನ್ನು ಕಂಚಲ್ ಬಡ್ಚಿಂದು ಬೊಟ್ಟು ರೊಟ್ಟಿ ಬಳಸೊಂದು ಬರ್ತನ ಬಿಡ್ತು. ಅಂಚಾನಂದಂಡ ಅಶರೀರ ವಾಣಿ ಮುಖೇನ ತೋಜಾದು ನನ್ನ ನಿನ್ನ ಚಾವಡಿಟ್ಟು ಕುಲ್ನಂಚಿನ ದೈವ ನಿನ್ನ ಅಂಗನಡು ಕುಲ್ನ ದೈವ ಅನಸ್ತು ಬಂಡಾಗೆ. ಆ ಪ್ರಕಾರವಾದ ಒಂಜಿ ಕತ್ತರಿ ಮನೆ ಮಂಚವನ್ನು ಮತ್ತೊಂದು ಬುಳ್ಳಿದ ಬಿಂಬಾಡು ಕಾಡಪುಷ್ಪಡು ಆರಾಧನೆ ಕರ್ತೊಂದು ಬತ್ತೆ. ಆರಾಧನೆ ಕರ್ತೆ ಪ್ರಕಾರವಾದ ಆಜಿ ಮೂಜಿ ದಿನಡಂಡ ಕಲ್ವೇರನ್ನು ಬತ್ತು ಕೊರಿಯ ಆ ಚಾವಡಿ ಬಣ್ಣ ನನ್ನ.
ಕಾಣುವಂತರ ಅಹಂಕಾರ ಮೆರೆದು ಧರ್ಮ ಅಧರ್ಮನೇ ದರ್ಪಣಂಚಿನ ಹೊರತು ಧರ್ಮವರಿಕೊಡು ಅಧರ್ಮವರಿಕೊಡು ಬಣ್ಣಿಂಚಿನ ಕಟ್ಲೆ ಪ್ರಕಾರವಾದ ಕಾಂತವೈದ್ಯನ ಮುಕ್ತಿನ ಗುರುಂದು ಮಟ್ಟೆಳ್ಳು ಬಾಡಿನೆಂಚಿನ ಹೊರತು ಆ ಪ್ರಕಾರವಾದ ಕಾಂತವೈದ್ಯನ ಕಟ್ಲೆದ ಕತ್ತು ಕಾಂತವೈದ್ಯನ ಮಂತ್ರದೇವತೆಯನ್ನು ಬಣದು ಬತ್ತ ನನವಾಯ ದಿಕ್ಕೇಲು ಆ ಪ್ರಕಾರವಾದ ಕುಪ್ಪೆಟ್ಟು ಬರ್ಕೇದಿಯ ಕುಪ್ಪೆಟ್ಟು ಬರ್ಕೆ ಒಂದು ಮುಳಿದ ಮಾಡಿಗೆ ತೂಕರೊಂದು ಕುಪ್ಪೆಟ್ಟು ಬರ್ಕೆದ ಮಂತ್ರದೇವತೆ ಬನ್ನಂಡ ಸನ್ಯಾಸಿ ನಗಲೆ ಗೋಲಿ ಸನ್ಯಾಸಿ ಮಂತ್ರದೇವತೆ ಬನ್ನಂಡ ಆಯಾಯ ಜಾಗದ ಅನೇಕ ದರದ ಕುಂಚನು ನಿರ್ಮಾಣ ಮತ್ತೊಂದ ನನ್ನ ಅಬ್ಬಾಕನ ಕಟ್ಲೆ ಬೋಡು ಬಂಡ ಅಬ್ಬಾಕನ ಚಾವಡಿ ಮುಗ್ಗೊಂಡ ಹಠ ಚದಿಗಟ್ಟದ ಜುಮಾದಿ ಬಂಟನ ಕಾಲಗಲ್ಗದ ಮನೆ ಮಂಜೊಂದು ಒಂಗ ಸಂಕಲನ ಕೊಲ್ತೊಂದು ಎಲ್ಲಾ ಮನೆ ಮಂಚವನ್ನು ಏರಿ ನಿಂತು ಕೊಡ್ತು ಅಪ್ಪಾಮಂತ್ರ ದೇವತೆ ದಾದನ ಪ್ರಕಾರವಾದ ಬಣ್ಣಗ ಅತೀತವರ್ಣೆ ಮಹಕಾಯೇ ರಕ್ತನೇತ್ರೇ ಭಯಂಕರೇ ಪ್ರಣಮಾಮಿ ಸದಾದೇವಿ ನುಪ್ರಧ್ವನಿ ಶೋಭಿತೆ ಏಹಿ ಏಹಿ ಭಗವತೀ ತ್ರಿಪ್ಪಂ ದೇಹಿ ಇಷ್ಟಸಿದ್ಧಿಂ ಮೇ ಕುರು ಕುರು ಕೃತ್ವ ಪನ್ಪಿಣಂಚಿನ ಬಿಚ್ಚವಾಕ್ಯದ ಮಂತ್ರನೋ ದುಂಬುದಿ ಒಂದು ದಾದನಪ್ಪ ಮಂತ್ರ ದೇವತೆ ಭಾಸ್ಕರ ಸಂಸಾರ ತನ್ಮಧ್ಯರು ಆರಾಧನೆ ಕರ್ತೊಂದು ಯಾವ ಕಾಲಡು ಭಕ್ತಾವನ ಮಾಯಾಗೋಚಾರ ಮತ್ತೊಂದು ಈ ಜಾಗ ಬಣ್ಣಗ ದಾದನ ಆದಿನೇಶ ಆದಿನಾಥೇಶ್ವರನ ಧರ್ಮನ ದುಂಬುದಿ ಒಂಡ ಒಲಿಪೆರಿಯಾಗಲ ಧರ್ಮನ ಬತ್ತೊಂಡ ಜುಮಾದಿ వంಟನ ಸಾರಥ್ಯನ ಬತ್ತೊಂಡ ಧರ್ಮ ಪ್ರಕಾರವಾದ ಆತ್ಮ ಕೆಲಸನು ಸಂಸಾರ ತನ್ಮಧ್ಯರು ದಾದನ ಲಗ್ನ ಮೂರ್ತಾಯನಂಚಿನ ಹೊರತು ಬಾಲೆಂಜಿ ಅಪೇಕ್ಷೆ ಪುಡಿಯ ಈ ಜಾಗಡ ಅಪ್ಪೆ ಅಪ್ಪೆನಂಜಿ ಉಂಡು ಮಲ್ಪಡು ಈ ಜಾಗಡ ಬಣ್ಣಗ ಅಪ್ಪೆ ತಾಂಕಿನಂಚ ಜೋಕುಲು ಬಣ್ಪಾವಡು ಬಣ್ಣುಂಡ ಜಾಗನ ಜಾಗನ ಸಂಸಾರ ನಮ್ಮದು ಬರ್ನೆಂಚಿನ ಪೇರಾವಂಜಿ ಒಂಜಿ ಪೇರನ್ನು ಒಂಜಿ ಗಿಂಟ ಪೇರನ್ನು ಪುರುಳ ಸಂಸಾರ ಸ್ವೀಕಾರ ಮಲ್ಪಾದು ಎಡಬಲ ಸಂಸಾರ ಒಂದು ಆಪಣ ಕೆಲಸ ಮಾಯಮಂತ್ರ ದೇವತೆ ಪುರುಳು ನೆಲಪಾದಲ್ಗೆ ಮನ್ಪಾದ ಮತ್ತೆ ಮಾಯಮಂತ್ರ ದೇವತೆ ಬಣಂದು ಶತವಾತಾಳ ಬಿಡಲ್ಲ ಭೂಮಂಡಲ ಅವಲ್ಲ ಭೂಮಂಡಲ ಬಿಡಲ್ಲ ನಿನ್ನ ಮನೆ ಮಂಚ ಬಿಡಲ್ಲ ಮನೆ ಮಂಚ ಬಿಡಲ್ಲ ನಿನ್ನ ಏಂತಿ ಸುತ್ತಿಗೆಡಲ್ಲ ಏಂತಿಗೆ ಸುತ್ತಿಗೆಡ ಬಿಡ ಪತ್ತೆನ ಮಲಿ ಬಿಡಲ್ಲ ಪತ್ತೆನ ಮಲಿ ಬಿಡುವಲ್ಲ ಸಂಸಾರದ ತನ್ಮಧ್ಯದ ಭಕ್ತಿ ಬಿಡಲ್ಲ ಸಂಸಾರದ ತನ್ಮಧ್ಯ ಭಕ್ತಿ ಬಿಡಲ್ಲ ಎಂಗ್ಲ ಭಕ್ತಿ.